ಮಾಡಿ ಕೆಲಸ ಮಾಡೋದು ನನ್ನ ಜವಾಬ್ದಾರಿ. ನನ್ನ ಬಗ್ಗೆ ಆಲೋಚನೆ ಮಾಡೋದು ಪಾರ್ಟಿಗೆ ಜವಾಬ್ದಾರಿ. ನಾನು ನಿಲ್ಲಬೇಕೋ ಬಿಡಬೇಕೋ ಅನ್ನೋದನ್ನು ಪಾರ್ಟಿ ತೀರ್ಮಾನ ಮಾಡಬೇಕು. ಯಾರೇ ನಿಂತರೂ ಗೆಲ್ಸೋದಕ್ಕೆ ಏನು ಪ್ರಯತ್ನ ಮಾಡಬೇಕು ಅದು ನನ್ನ ಪ್ರಯತ್ನ, ಅದು ಮಾಡ್ತೀನಿ.
ಷಡ್ಯಂತ್ರ ನಡೀತಾ ಇದೆ ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ ಶೋಭಾ ಕರಂದ್ಲಾಜೆ ವಿರುದ್ಧ.
ನಾನು ಹೇಳಿದ್ದೀನಿಲ್ಲ, ಬಾಸ್ is always right ಅಂತೇಳಿ.
ಅಲ್ಲ, ನಿಮ್ಮ ಈ ವಿಚಾರವಾಗಿ ನಿಮ್ಮ ವಿರುದ್ಧನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಸರ್. ಏನಂತಂದ್ರೆ ಶೋಭಾ ಕರಂದ್ಲಾಜೆ ಅವರ ವಿರುದ್ಧವಾಗಿ ಮಾತಾಡ್ತಿದ್ದ ಸಂದರ್ಭದಲ್ಲೂ CT Ravi ಅವರು ಸೈಲೆಂಟ್ ಆಗಿರ್ತಾರೆ.
ಒಂದು ಸೋಷಿಯಲ್ ಮೀಡಿಯಾ ಪರ ವಿರೋಧ ಎಲ್ಲವೂ ಚರ್ಚೆ ಬರ್ತಿರ್ತವೆ. ನಾನು ಅದನ್ನು ನೆಗ್ಲೆಕ್ಟು ಮಾಡೋದಿಲ್ಲ, ನಾನು ಅದ್ರ ಬಗ್ಗೆ ಕಾಮೆಂಟ್ಸು ಮಾಡೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪರನೂ ಬರ್ತಾ ಇರ್ತವೆ, ವಿರುದ್ಧನೂ ಬರ್ತಿರುತ್ತೆ.
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವಿಡಿಯೋಗಳು ಹಾಕಿದ್ದಾರೆ ಸರ್ ಅದಕ್ಕೆ.
ಅಲ್ಲ, ಪರನೂ ಬರ್ತಿರುತ್ತೆ, ವಿರೋಧ ಬರ್ತಿರುತ್ತೆ. ಉಡುಪಿ, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಎಲ್ಲ ಕ್ಷೇತ್ರಗಳಲ್ಲೂ BJP ಪರವಾದ ಅಲೆ ಇದೆ, BJP ಪರವಾದ ಅಲೆ ಇದೆ. ನಾವು ಭಾರತೀಯ ಜನತಾ ಪಾರ್ಟಿ 28ಕ್ಕೆ 28 ಗೆಲ್ಲಬೇಕು ಅನ್ನೋ ಸಂಕಲ್ಪ ತೊಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ನಾನೆಲ್ಲೂ ಆಕಾಂಕ್ಷಿ ಅಂತಲೇ ಹೇಳದೇ ಇರೋದ್ರಿಂದ ನಾನು ಯಾಕೆ ನನ್ನ ಕಡೆಗೆ ಅವ್ರು ಜನರಲ್ಲಾಗಿ ಹೇಳಿರೋ ಮಾತು ನನ್ನ ಕಡೆಗೆ ಹೇಳ್ಕೊಂಡ್ಲಿ?
ಅಲ್ಲ, boss is always straight ರೈಟಾ? Boss is always straight ರೈಟಾ?
ನಾನು ಹೇಳ್ಬಿಟ್ಟಿದ್ದೀನಲ್ಲ,
ಅರ್ಥ ಆಗಿಲ್ಲ ಸರ್.
Sir,
ಅಲ್ಲ, ಅರ್ಥ ಆಗಿಲ್ಲ ನಮಗೆ, ಅದಕ್ಕೆ
go back Shobha Karandlaje ಅಂತ ಹೇಳೋದು.
ನಮ್ಗೆ ಅರ್ಥ ಆಗಿಲ್ಲ sir. Boss is always straight ರೈಟಾ?
ಗಾದೆ ಮಾತಿರೋದು ಹೇಳಿ, ಪ್ರೊವರ್ಬ್ ಏನು ಹೇಳಿ, ಬಾಸ್ is always right. ನೀವು ಬಾಸ್ಗೆ ಏನಾದರೂ ವ್ಯತಿರಿಕ್ತವಾಗಿ ಮಾತಾಡೋಕ್ಕೆ ಸಾಧ್ಯ ಇದೆಯಾ? Is always right. ಮತ್ತು ಪ್ರಜಾಪ್ರಭುತ್ವದಲ್ಲಿ ಜನಾಭಿಪ್ರಾಯ, ಜನಾದೇಶ ಯಾವುದೇ ಚುನಾವಣೆಯ ಗೆಲುವಿಗೆ ಮುಖ್ಯ ಆಗತ್ತೆ.
Sir, go back Shobha Karandlaje ಅಂತ ಹೇಳಿ ಕ್ಯಾಂಪೇನ್ ಇದೆಯಲ್ಲ, ಅದ್ರಲ್ಲಿ ನಿಮ್ ನಿಲುವೇನು ಸರ್? ಆ ವಿಚಾರದಲ್ಲಿ ನಿಮ್ ನಿಲುವೇನು ಅಂತೇಳಿ ಸಾಕಷ್ಟು ಜನ ಕಾರ್ಯಕರ್ತರುಗಳು ಕ್ಯಾಂಪೇನ್ ಮಾಡಿದ್ದಾರೆ.
ಅಂದರೆ ನೀವು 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 ನನ್ನ ನಿಲುವೇನು ಅಂದ್ರೆ ಏನು ಕೇಳಲಿ, ನಾನೇನು ಹೇಳಿ?
ಸರ್, ಯಾಕಂದ್ರೆ ನೀವು ಕೂಡ ಜಿಲ್ಲೆಯ ಪ್ರಭಾವಿ ನಾಯಕರಿದ್ದೀರಿ, ಮಾಜಿ ಶಾಸಕರಿದ್ದೀರಿ.
ನೋಡಿ, ಒಂದೇನೆಂದರೆ ಕಾರ್ಯಕರ್ತರಿಗೆ ಹೇಳೋದಕ್ಕೆ ವೇದಿಕೆಗಳಿದ್ದಾವೆ. ನಮ್ಮ ಪಕ್ಷವೇ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ. ನಮೋ ಆ್ಯಪ್ ಮೂಲಕ ಜನಮನ್ ಸರ್ವೆ ಅನ್ನುವಂಥ ಒಪಿನಿಯನ್ನು ಕೂಡ ಕೊಡೋಕ್ಕೆ ಅವಕಾಶ ಇದೆ. ಯಾವುದೇ ಕಾರ್ಯಕರ್ತ ನಮೋ ಆ್ಯಪ್ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ರೇಟಿಂಗು ಕೊಡ್ಬೋದು, ಸಂಸದರ ಬಗ್ಗೆನೂ ರೇಟಿಂಗ್ ಕೊಡ್ಬೋದು, ಮತ್ತು ಮೋಸ್ಟ್ ಪಾಪ್ಯುಲರ್ ಅಂತ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಒಪಿನಿಯನ್ನು ಕೂಡ ಕೊಡೋಕ್ಕೆ ಅವಕಾಶ ಇದೆ. ಮುಕ್ತವಾಗಿ ಒಪಿನಿಯನ್ ಕೊಡೋಕ್ಕೆ ಪಾರ್ಟಿಯೇ ಅವಕಾಶ ಕೊಟ್ಟಿರಬೇಕಾದ್ರೆ ತಮ್ಮ ಭಾವನೆಯನ್ನು ನೀವು, ನಿಮಗೆ ಪ್ರಾಮಾಣಿಕ ಕಳಕಳಿ ಇದ್ದರೆ ತಮ್ಮ ಭಾವನೆಯನ್ನು ನಮೋ ಆ್ಯಪ್ ಮೂಲಕ ವ್ಯಕ್ತಪಡಿಸಿ. ಪಕ್ಷವೇ ಓಪನ್ನು ಅವಕಾಶವನ್ನು ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ.
ಮತ್ತು ನನಗೆ ವಿಶ್ವಾಸ ಏನು ಅಂದರೆ, ನಮ್ಮ ಪಕ್ಷದ ಕಾರ್ಯಕರ್ತರು ತಮ್ಮ ಅಭಿಪ್ರಾಯ ಹೇಳಬೇಕು ಅಂದರೆ ನಮೋ ಆ್ಯಪ್ ಮೂಲಕನೇ ಹೇಳ್ತಾರೆ.
ಚಾಮರಾಜನಗರದ್ದು ಏನಾಯ್ತು ಸರ್ ಮೀಟಿಂಗ್ ಇವತ್ತಿಂದು? ಒಪಿನಿಯನ್ ಯಾರ್ಯಾರಿಗೆ ಅಂತಿದೆ, ಯಾರು ಏನು ಅಂತ?
ಅದು ನಾನು ಹೇಳಕ್ಕೆ ಬರಲ್ಲ. ನನ್ನ ಹತ್ರ ಇದೇ ಒಪಿನಿಯನ್ನು, ರಿಪೋರ್ಟ್ ಕಲೆಕ್ಟ್ ಮಾಡಿದ್ದೀನಿ, ನಾನು ನಿಮಗೆ ಹೇಳಕ್ಕೆ ಬರಲ್ಲ.
ರೇಸ್ನಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬೋದಲ್ಲ ಸರ್?
ಆಕಾಂಕ್ಷಿಗಳು ಯಾರ್ಯಾರು ಆಕಾಂಕ್ಷಿಗಳು ಯಾರ್ಯಾರು ಅಂತ ಹೇಳ್ಬೋದು ಸರ್?
ಹೇಳಕ್ಕೆ ಬರಲ್ಲ.
ಅಲ್ಲ, ರೇಸ್ನಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬೋದು?
1 to 1 to 1 survey ಆಗಿರೋದ್ರಿಂದ ಅದು ಈಗ ಹೇಳಿದ್ರೆ ತಪ್ಪಾಗತ್ತೆ. ಇನ್ನೊಂದು ಮಾತು, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ. ಚಕ್ರವರ್ತಿ ಸೂಲಿಬೆಲೆಯವರ ಕಾರ್ಯಕ್ರಮವನ್ನು ಇದು ಎರಡನೇ ಬಾರಿ ನಿಲ್ಲಿಸೋ ಪ್ರಯತ್ನ ಮಾಡಿದರು. ಹೈಕೋರ್ಟ್ ತಪರಾಕಿ ಕೊಟ್ಟಿದೆ. ಚಕ್ರವರ್ತಿ ಸೂಲಿಬೆಲೆ ಭಯೋತ್ಪಾದಕರಲ್ಲ, ಜಾಕೀರ್ ನಾಯಕೂ ಅಲ್ಲ, ಅವರು ದೇಶಭಕ್ತರು. ಅವರ ಸಭೆಯನ್ನು ನಿಯಂತ್ರಿಸ್ತಾರೆ ಅಂದರೆ ಇವರಿಗೆ ದೇಶಭಕ್ತರ ಬಗ್ಗೆ ಭಯ ಎಷ್ಟಿದೆ ಅಂತ ಅರ್ಥ ಆಗುತ್ತೆ. ದೇಶದ್ರೋಹಿಗಳನ್ನು ಹಿಂದ್ಗಡೆ ಬಿಟ್ಕೊಳ್ತಾರೆ. ದೇಶಭಕ್ತರ ಬಗ್ಗೆ ಭಯಗೊಂಡು ಅವರು ಸಭೆ ನಡೆಯೋದನ್ನು ವಿರೋಧಿಸ್ತಾರೆ. ಈ ಹೈಕೋರ್ಟು ಚೀಮಾರಿ ಹಾಕಿದ ನಂತರವಾದರೂ ಕೂಡ ನೀವು ಬುದ್ಧಿ ಬರದೇ ಇದ್ದರೆ ಜನರೇ ನಿಮಗೆ ಬುದ್ಧಿ ಕಲಿಸೋ ಕೆಲಸ ಮಾಡ್ತಾರೆ. ಅಧ್ಯಕ್ಷ ಆದೆಯಾ?
ಸೈಡ್ ಮಾಡೋಣ.
ನಿಂಗೆ ಕೊಡ್ತೀನಿ. ಹಾಂ, ನಿಂಗೂ ತಿನ್ಸಿರ್ಲ್ವಲ್ಲ? ಚಲೋ, ನಮಸ್ಕಾರ ಅಣ್ಣ, ಹೇಗಿದೆ ಅಣ್ಣ? ಚಲೋ ಚಲೋ, ನಿಧಾನ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.